ಕಡಲೆಬೇಳೆ ಚಟ್ನಿ ಮಾಡುವ ವಿಧಾನ ಫ್ರೆಂಡ್ಸ್. ಕಡಲೆಬೇಳೆನ ಮತ್ತು ಈರುಳ್ಳಿನ ಎಣ್ಣೆಲಿ ಹುರ್ಕೋಬೇಕು.
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಒಂದು ಎರಡು ಇಲ್ಕ್ ಹಾಕ್ಬೇಕಷ್ಟೇ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಜಾರ್ಗೆ ಹಾಕಿ, ಹುಣಸೆಹಣ್ಣು,
ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು,
ಚೂಪ್ ಬಿಡೋದು ನಾವು.
ಒಂದು ಬಾಣಲಿಲಿ ಕಡಲೆಬೇಳೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಹಾಕಿ ಜಾರಲ್ಲಿ ರುಬ್ಕೋಬೇಕು. ಇದು ಕಡಲೆಬೇಳೆ ಚಟ್ನಿ ಫ್ರೆಂಡ್ಸ್. ಸ್ಪೂನಷ್ಟು ಜೀರಿಗೆ, ರುಚಿಗೆ ಬೇಕಾದಷ್ಟು ಉಪ್ಪು, ಇವನ್ನ ಆ್ಯಡ್ ಮಾಡಿ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಒಂದು
ಹುರಿದಿಟ್ಕೊಂಡಿರೋವಂಥ ಮೆಣಸಿನ್ಕಾಯಿನೂ ಕೂಡ ಆ್ಯಡ್ ಮಾಡಬೇಕು. ಅರ್ಧ ರುಬ್ಬಿರೋದಕ್ಕೆ ಮೆಣಸಿನ್ಕಾಯಿ ಫ್ರೈ ಆಗಿರೋದನ್ನ ಹಾಕಿದ್ದೀವಿ. ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ತಾ, ಚಟ್ನಿಗೆ ಸ್ವಲ್ಪ ನೀರು ಕಮ್ಮಿ ಆಯಿತು. ಇವಾಗ ಇನ್ನೂ ಒಂದು ಫುಲ್ ಗ್ಲಾಸ್ ಹಾಕ್ತಾಯಿದ್ದೀವಿ.
ಈಗ ರೆಡಿಯಾಗಿದೆ ಕಡಲೆಬೇಳೆ ಚಟ್ನಿ.